ಹಲೋ ಏ ಹಾ ಬರಾತೇನೆ ಬರಾತೇನೆ ಇಲ್ಲೇದಾನೆ. ಹಾ ಬನ್ನಿ ಹಾ ಬನ್ನಿ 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 ಬರಾತೇನೆ ಬರಾತೇನೆ. ಏ ಅಪ್ಪ ಏ ಏನು ಮಾರೇ ನೀ ಏನ್ ನಾಷ್ಟ ಯಾವಾಗ ಕೊಡ್ತೀಯ ಆಮೇಲೆ ಕೊಡ್ತೀಯ ಹೇಳಿ ಮಾಡ ನೀ ನಾಷ್ಟ. ಯಪ್ಪ ಏನ್ ಕೇಸ್ರು ಒಟ್ಟ ಏನು ಮಾರೇ ಇವ್ರ ನೀರ್ ಕುಡ್ದು ಹೋಗ ನಾನು. ಯಪ್ಪ ಹೋಗಿರ್ತ ನೋಡ ನಾಷ್ಟಾನ ಬೇಡ ಏನು ಬೇಡ.
ಏನ್ ನಾಷ್ಟ ಆಗತ್ತಿಂದ್ರು?
ಏ ಹೋಗ ಮಾರೇ ಹೋಗ. ಏನ್ ಯಾವಾಗ ಅದು ಮಾಡಕತ್ತೆ ಒಂದ್ ತಾಸ ಆತ್ಲ ಏನದ
ಏನು ಮಾರ ಬರ್ತಾನೆ ಇಲ್ಲ ಏನ? ಮತ್ತೆ ಟೈಮ್ ಬೇರೆ ಆಗೈತಿ, ಕೂತ್ ಕೂತ್ ಕ್ಯಾಟ್ ಬ್ಯಾಸರ ಆಕೈತಿ.
ಆಗರ್ ಕೇಳ.
ಟ್ಯೂಷನ್ಗ ನೀ ಕಾಯ್ ಬಿಡಪ್ಪ, ನಾಳೆ ನಾ ಯಾವ್ದು ಕೇಳು.
ಹ್ಮ್
ಈಗ ಹೋಗಿಯತ್ತ ಮಾಡಿ ಅಲ್ಲಿ ಕಿರಿಕಿರಿ
ಕೇಳ್ತೀಯ? ನಾಷ್ಟ ಮಾಡ್ಸಕ್ಕೆ ನಡಿ ದೋಸ್ತ, ಕೆಟ್ಟ ಹಸುವಾಗ್ಯಾವ.
ಎಲ್ಲಿ ಹೋಗೋಣ?
ಎಲ್ಲಿ ಹೋಗುನು?
ಎಲ್ಲಿ ಹೋಗೋಣ?
ಗಂಗಪ್ಪನ ನಡಿ.
ನಡಿ, ಅಲ್ಲಿ ಹೋಗೋಣ.
ಇವತ್ತರ ಹೋಗಿ ಒಂದರ ಹುಡುಗಿನ ಹೋಗ್ಸಬೇಕು ಹೆಂಗಾರ ಮಾಡಿ. ಯಪ್ಪ ತೋ ನೋನ ಅಡ್ಡಿ
ಏ ತಾನ್ಯಪ್ಪ ಗಪ್ಪು,
ಯಾವಾಗ ಬರ್ತೀನ?
ಒಂದ್ ಒಂದ್ ಸ್ವಲ್ಪ ಗಪ್ಪಲ, ಒಂದ್ ಮಿನಿಟ್ ತಿಂದ್ರಲ್ಲ ತರ್ತನ.
ಯಪ್ಪ ಸಾಕ್ ಸಾಕ ಹೋಯ್ತು ದಿನ ಇದರ ಹಾಕ ಇದ ಹಾಡ.
ಇಲ್ಲಪ್ಪ ಮಾಡಾಕ್ತೀನಿ ಗಪ್ಪ.
ಲಗುಟ್ ಬಾ.
ಏನ್ ಮಾಡ್ಲಪ್ಪ, ಮುದಿ ಜೀವ ಅವಸರ ಆಗುದಿಲ್ಲ, ತರ್ತೇನೆ ಗಪ್ಪಪ್ಪ.
ನಾ ಎಷ್ಟೊತ್ತಾಗತಿ?
ಆತ ಸದ್ಯ ತಾನಿ ಗಪ್ಪ.
ಹೋಗೋ ಮಾರ, ನಿನ್ ನಾಷ್ಟಾನ್ ಬೇಡ ಏನು ಬೇಡ. ದಿನ ಬರೀ ಇದ ಇದ ಒಟ್ಟ ಯಾವ ನಾಷ್ಟ ಮಾಡ್ತಾನ?
ಏನ್ ನಿಂದ್ರು?
ಹೋಗೋ ಮಾರ ನೀಡತ್ತೀನ.
ಏನ್ ನಾಷ್ಟ ಮಾಡಿ ಕಟ್ಬಿಟ್ರು ನಿಂದ್ರು ನಿಂದ್ರು ಟಿಫಿನ್ ಕಟ್ಕೊಟ್ಟಿನಪ್ಪ, ಏನ್ ಮಾಡೋದು? ಹ್ಮ್ ಅಪ್ಪಗಳು ಮಾಡಿದ್ದು ಮಕ್ಕಳಿಗೆ ಸಿಹಿ ಹತ್ತಂಗಿಲ್ಲ. ಯಾಕಂದ್ರ ದೋಸ್ತರು ಬೇಕಲ್ಲ ಅವ್ರಿಗೆ, ದೋಸ್ತರು ನೋಡು. ಅವನ ಸಂಬಂಧ ಇಷ್ಟೆಲ್ಲ ಗುದ್ದಾಡಿ ನಸುಕನಾಗ ಎದ್ದ ನೀರು ತುಂಬಿ ಅವನ ಅರ್ಬಿ ಎಲ್ಲ ಒಗದ ಇಸ್ತ್ರಿ ಮಾಡಿಟ್ಟನು, ಇಸ್ತ್ರಿ ಮಾಡಿದ ಹಾಕಿದ ಅರ್ಬಿ ಹೋದ. ಅಪ್ಪ ಮಾಡಿದ್ದ ಬುತ್ತಿ ಸಿಹಿ ಹತ್ತಂಗಿಲ್ಲ ಇವಂಗ, ದೋಸ್ತರ ಜೋಡಿನೇ ಬೇಕಲ್ಲ ಇವಂಗ. ಇಷ್ಟ ಐತ್ ಪ್ರಪಂಚ.
ಯಾಕೋ ಏನೋ ಇತ್ತಿತ್ಲಾಗ ಭಾಳ ಚೇಂಜ್ ಆಗತ್ತೆ. ನಾವು ನನಗ ಗೊತ್ತಾಗವಲ್ದು ಏನ್ ಮಾಡ್ತಾವ ಏನಿಲ್ಲ. ನಾವೊಬ್ಬ ನಿವೃತ್ತಿ ಶಿಕ್ಷಕ ಆಗಿ ನನ್ನ ಮಗ ಶಿಕ್ಷಣದಾಗ ಭಾಳ ಬೆಳಿಲತ್ ನಾ ಆಸೆ ಪಟ್ಟನು. ಆದ್ರ ಅವ ಏನೋ ಮಾಡಾಕತ್ತಾನ. ಇರ್ಲಿ, ಭಗವಂತ ಬುದ್ಧಿ ಕೊಡಪ್ಪ ನನ್ನ ಮಗಗ. ತಾಯಿ ಶಾರದಾಂಬೆ, ಒಂದ್ ತಲೆಯಾಗ ಒಂದ್ ಸ್ವಲ್ಪ ಬುದ್ಧಿ ಕೊಡವ. ಏನ್ ಮಾಡುದು, ನಾನು ಶಿಕ್ಷಕ, ನನ್ನ ಮಗ ಶಿಕ್ಷಣ ಕಲೀಲ್ಲ ಅಂದ್ರ ಅವ ಹಿಂಗ ಇರ್ಲಿ. ಹಾ, ಇಂದಿನ ನಾಳೆ ಒಳ್ಳೆ ಆಗ್ಬಹುದಲ್ಲ, ನಂಬಿಕೆ ಐತಿ. ಏನಾಕತ್ತ, ನನಗರ ಆರಾಮಿಲ್ಲ, ಅವ್ರ ಹಿಂಗ್ ಮಾಡೋದು ಬಿಡುವಲ್ಲ. ಬೆಳಿಗ್ಗೆ ಎದ್ದ ಜಲ್ದಿ ಮಗಗ ಬುತ್ತಿಗೆ ಕಟ್ಟಿ ಕೊಡ್ಬೇಕತ್ತನು, ಮುಂಜಾನೆ ಲಘು ಹೇಳಕ್ ಆಗವಲ್ಲ. ಅವರ ಯಾರೋ ಕರೆಯಕ್ ಬರ್ತಾರ ದೋಸ್ತರು. ನನ್ನ ಮಗ ಏನ್ ಇದ್ದದ್ದೋ ಏನು, ಹಿಂಗ್ ಬುತ್ತಿ ಬಿಟ್ಟು ಹೊಕ್ಕಾನ, ಉಪವಾಸ ಇರ್ತಿರ್ಬೇಕು. ನನ್ನ ಕಳ್ಳ ಕಿಮ್ಸ್ತತಿ, ನನಗೆ ಹೆಂಗಾಕತಿ, ಅವಂಗ ಅರ್ಥ ಆಗ್ಬೇಕಲ್ಲ ಅದು. ಯಪ್ಪ ಮಾಡಿ ತಗೊಂಡ್ ಹೋಗತ್ತಂದಿ, ಕೇಳಿಲ್ಲ ಅವ, ಅವನ್ ಕೇಳಿಲ್ಲ. ಬ್ಯಾಡಪ್ಪ ಲೇಟಿಗೆ ಹೋಕ್ಕಾನ. ಯಾ ತಂದೆಗೂ ಇಂಥದ್ದು ಸಂಕಟ ಬರಬಾರ್ದಪ್ಪ, ಬರಬಾರ್ದು ಬರಬಾರ್ದು. ನೋಡು, ಮಗ ತಿನ್ನೋದು ಇಲ್ಲೇ ಉಳಿ ಇರ್ಲಿ, ನಾ ಯಾರ್ಯಾಕೆ ತಿನ್ಬೇಕು ಇರ್ಲಿ, ಅವನ್ ತಿನ್ಲಾರ್ದ ಊಟ ನಾ ಯಾರ್ಯಾಕೆ ತಿನ್ಲಿ? ನಾನು ಉಪವಾಸ ಇರ್ತೀನಿ, ಉಪವಾಸ ಇರ್ತೀನಿ.
ವಾ ಬರ್ತಾನು.
ಅಣ್ಣ ಜಲ್ದಿ ಬಂದತಿ ಇವತ್ತ.
ನೀನ್ ಏನ್ ಹೇಳಿ
ಹ್ಮ್ ನಾನೇ ಹೇಳಿ
ದೋಸ್ತ, ಇವತ್ ಕೇಳ್ತ ನನ್ನದಿ ಗಿರೇಕಿನ
ಅದ ಕೇಳ ಬಿಡಪ್ಪ.
ಮತ್ತೆ ವಾ ಕೇಳವನ.
ಈಗಿನ ಕಾಲ ಹಂಗೈತು, ನಗತಾರ ಖರೆ ಒಳಗ ಬೇರೆ ಇರ್ತೈತಿ.
ಏ ದೋಸ್ತ್, ನೀ ಎಲ್ಲಾ ಸುಳ್ಳು ಹೇಳ್ತಿದ್ದೆ, ನಾ ನಂಬಂಗಿಲ್ಲ ಆತು.
ಗುಳಿಗೆ ಆಗ್ಯಾವ, ಗುಳಿಗೆ ತಗೊಂಬಾರ, ಆರಾಮಿಲ್ಲ
ಒಗ್ಗೋ ಮರೆ, ನಾನ ಬಿಸಿಲಾಗ ಕೆಟ್ಟ ಬ್ಯಾಸರ ಐತಿ, ನಾ ಮನಿ ಹೋಗ್ಕೊಂಡ್ ಮಣ್ಕೋತನ.
ನನಗ್ ತ್ರಾಸ ಆಗತ್ತಿ, ಹೋಗಿ ತಗೊಂಬ ಹೋಗಿ ಒಂದಿತ್ತ.
ಹೋಗ ಮರೆ, ನಾನು ಕೆಲಸದವು ಹೋಗ.
ಗುಳಿಗೆ ಅಂಗಡಿ ದೂರ ಐತೆಪ್ಪ, ಅದಕ್ಕೆ ಹೇಳಾಕತ್ತೀನಿ.
ಗುಳಿ ಅಂಗಡಿ ದೂರ ಇದ್ರ ಹೋಗಿಲ್ಲ, ಮತ್ತೆ ಅಲ್ಲಿಡ ಬಂದದಿ ಏನು ಅಲ್ಲಿ ಹೋಗಟ್ ದೂರ ಆಗಲ್ಲನ?
ನಾನು ಹೋಗ್ಬೇಕ?
ದೂರ ಆಗೈತಿ ಅಲ್ಲಿ ಹೋಗಟ್ಗೆ ಹೋಗ. ಕೆಟ್ಟ ಬ್ಯಾಸರ ಅಂತ ಹೋಗ ಹೋಗ. ಬರೀ ಏನ ಏನಾಗ ತ್ರಾಸ?
ಎದಿನ ಹುಷಾರೈತೆಪ್ಪ.
ಹೋಗ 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 ಮಾರ ಹೋಗ. ಮನ್ಯಾಗಾರ ತನಕ ಕುಣ್ಸಲ್ಲ, ಇಲ್ಲಿ ಓನ್ಯಾಗಾದ್ರು ಬಿಡವಾರ್ಲೆ. ಹೋಗ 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 ಮಾರ ಹೋಗ.
ಅಪ್ಪ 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 ಯಪ್ಪ ಗುಳಿಗೆ ತರ್ತೀನಿ ಇಲ್ಲ ಅಪ್ಪ ಹೇಳಪ್ಪ ಗುಳಿಗೆ ತರ್ತನ ಯಪ್ಪ. ಯಪ್ಪ ನೀನು ಬಿಟ್ಟು ಹೋಗ್ಬೇಡಪ್ಪ. ಗುಳಿಗೆ ತರ್ತೀನಿ ನಡಿಯಪ್ಪ, ತರ್ತೀನಿ ನಡಿಯಪ್ಪ, ತರ್ತೀನಿ ಈಗ. ಹೇಳಪ್ಪ, ಹೇಳ ಯಪ್ಪ, ಹೇಳಪ್ಪ. ಯಪ್ಪ ನಿನ್ನ ಮಾತು ಕೇಳ್ತೀನಪ್ಪ, ಒಟ್ಟ ನಾ ಎಲ್ಲಿ ಹೋಗಲ್ಲಪ್ಪ, ನಿನ್ನ ಜೊತೆ ಇರ್ತೀನಪ್ಪ, ನೀ ನನ್ನ ಜೊತೆ ಇರಪ್ಪ. ಯಪ್ಪ ಹೇಳಪ್ಪ, ಯಪ್ಪ ಸಾರಿ ಅಪ್ಪ, ನೀನು ಬಿಟ್ಟು ಹೋಗ್ಬೇಡಪ್ಪ. ಯಪ್ಪ ನಿನ್ನ ಜೊತೆ ನಾನು ಬರ್ತೀನಿ, ನಿನ್ನ ಜೊತೆ ನಾನು ಬರ್ತೇನೆ, ಹೋಗುನು ಒಬ್ರು ಕೊಡಿ, ನಾನು ಬರ್ತೀನಪ್ಪ. ನೀನು ಬಿಟ್ರೆ ಮತ್ತೆ ಯಾರ್ದಾರಪ್ಪ ನಂಗೆ? ಬರ್ತೀನಪ್ಪ, ನಿನ್ನ ಜೊತೆ ಬರ್ತೀನಪ್ಪ. ಅಪ್ಪ.
ಯಾಕಪ್ಪ, ಯಾಕೋ ಯಾಕಿಂತ ಆಲೋಚನೆ ಮಾಡಾಕತ್ತಿ? ನೋಡಪ್ಪ, ಹಂಗ ಮಾಡಬಾರ್ದು. ನೀ ಯಾರ ಮಗ? ನನ್ನ ಮಗ. ತಂದೆಗೆ ತಕ್ಕ ಮಗ ಆಗ್ಬೇಕ, ನನ್ನ ಹೆಸರು ಉಳಿಸ್ಬೇಕು ನೀ. ನೋಡು, ಅವ್ರ ಇವ್ರ ಮಾತು ಕೇಳ್ಕೊಂಡ ತಲೆ ಹಾಕೋಬೇಡ. ನಿಮ್ಮ ಅಪ್ಪನ ಆಸೆ ಏನಿತ್ತಲ್ಲ ಅದನ್ನು ಈಡೇರಿಸಿದ್ರೆ ಮಾತ್ರ ನನ್ನ ಮಗ ಆಗಕ್ ಸಾಧ್ಯನಿ. ಇರ್ಲಿ, ನಿಮ್ಮ ಅವ್ವ ಇಲ್ದಾಗ ನಿನ್ನ ಎಷ್ಟು ಚಂದಂಗ ನೋಡ್ಕೊಂಡಿಲ್ಲ ನೀ, ಇನ್ನ ಅದಕ್ಕಿಂತ ನಮ್ಮ ಅಪ್ಪನ ಆಸೆನ ಮುಖ್ಯ ಅಂತ ಹೇಳಿ ನೀ ನಡ್ಕೊಂಡು ಹೋಗ್ಬೇಕು. ನೋಡಿಲಿ, ಈ ಅಪ್ಪನ ಆಸೆ ಈಡೇರಿಸಿ ತಂದೆಗೆ ತಕ್ಕ ಮಗ ಆಗಪ್ಪ. ಇನ್ನೊಂದು ಜನ್ಮ ಅಂತಿದ್ರ ನಾ ಹೊಳ್ಳಿ ನಿನ್ನ ಹೊಟ್ಯಾಗ ಹುಟ್ಟಿ ನಿನ್ನ ಮಗ ಆಗಿ ಬಂದ ನಿನ್ನ ಋಣ ನಾನು ತೀರಿಸ್ತನಪ್ಪ, ತೀರಿಸ್ತನು. ಪುಟ್ಟೆ, ಅಂಜಬೇಡ, ಒಳ್ಳೆಯ ವ್ಯಕ್ತಿಯಾಗಿ ಬಾಳ, ಸಮಾಜದಾಗ ಗಣ್ಯ ವ್ಯಕ್ತಿಯಾಗ. ನೋಡಪ್ಪ, ಮಲಗಿ ಬಾಳ ತಾತ, ಹೇಳು, ಎದ್ದೇಳು.